ಇಪ್ಪತ್ತೇಳು ಈಗಾಗಲೇ ತಮಗೆ ಹೇಳ್ದಾಗೆ ವಿಶ್ವದಾದ್ಯಂತ ಈ ಸ್ವಯಂ ಸೇವಾ ಸಂಸ್ಥೆಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಶುರುವಾಗಿದ್ದಿದ್ದು ಯೂನಿಸ್ ಯುನೈಟೆಡ್ ನೇಷನ್ನಿಂದ ಮತ್ತು ಯುರೋಪಿಯನ್ ಯೂನಿಯನ್ನು ಎಲ್ಲ ಸೇರಿ ವಿಶೇಷವಾಗಿ ಏನಂತ ಹೇಳಿದ್ರೆ ಸಮಾಜದಲ್ಲಿ ಸಮುದಾಯದ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘ ಸಂಸ್ಥೆಗಳು, ಸಮಾಜ ಸೇವೆಯಲ್ಲಿ ತೊಡಗಿಸ್ತಕ್ಕಂಥ ಅನೇಕ ವ್ಯಕ್ತಿಗಳು ತುಂಬ ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಆಚರಣೆಗಳಿದೆ. ಆದರೆ ಸಮಾಜಕ್ಕೋಸ್ಕರ ಸಮಾಜದ ಮಧ್ಯೆ ನಿಂತು ಕೆಲಸ ಮಾಡೋರಿಗೆ ಒಂದು ದಿವಸ ಬೇಕು ಅನ್ನುವಂಥ ಆಲೋಚನೆಗಳು ಬಂದು ಅದನ್ನು ಒಬ್ಬ ಎರಡು ಸಾವಿರದ ಹತ್ತರಲ್ಲಿ ಇದನ್ನು ಇನಿಷಿಯೇಟ್ ಮಾಡ್ತಾನೆ, ಈ ಥರ ಯಾಕೆ ಮಾಡಬಾರ್ದು ಅಂತೇಳಿ, ವೆಲ್ಲೆಸ್ಲಿ ಅಂತ ಹೇಳ್ಬಿಟ್ಟು. ಅನಂತರ ಅದು ಯುನೈಟೆಡ್ ನೇಷನಲ್ಲಿ ಕೂಡ ವಿಶ್ವಸಂಸ್ಥೆನಲ್ಲಿ ಕೂಡ ಸ್ವೀಕೃತ ಆಗಿ ಎರಡು ಸಾವಿರದ ಹತ್ತರಿಂದ ಪ್ರತಿ ವರ್ಷ ಒಂದೊಂದು ಥೀಮನ್ನು ಇಟ್ಕೊಂಡು ಆಚರಣೆ ಮಾಡ್ತಾ ಬಂದಿದ್ದಾರೆ. ಒಂದು ಸ್ವಯಂ ಸೇವಾ ಸಂಸ್ಥೆಗಳು ಅನ್ನೋದ್ರ ಬಗ್ಗೆ ಅಥವಾ ಸರ್ಕಾರ ಎನ್ ಜಿ ಒಸ್ ಅಂತ ಹೇಳ್ತಾರೆ ವಿಶೇಷವಾಗಿ, ಅದರಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು ಅಂತ ಹೇಳ್ತಾರೆ. ಸಾಕಷ್ಟು ಸದಾಭಿಪ್ರಾಯಗಳು ಇದೆ, ಒಂದಷ್ಟು ಮಿತಿಗಳು ಇದೆ. ಇಲ್ಲೇನಂತ ಹೇಳಿದ್ರೆ ಸ್ವಯಂ ಸೇವಾ ಸಂಸ್ಥೆಗಳು ಅಂತ ಹೇಳುವಂಥದ್ದು ಈಗಾಗಲೇ ನಮ್ಮ ವಿಶ್ವಸಂಸ್ಥೆ ಅಥವಾ ನಮ್ಮ ಭಾರತ ಸರ್ಕಾರ ಕೂಡ ಹೇಳುವ ಹಾಗೆ ರಾಷ್ಟ್ರ ನಿರ್ಮಾಣದಲ್ಲಿ ಇದೊಂದು ಐದನೇ ಅಂಗವಾಗಿ ಕೆಲಸ ಮಾಡ್ತಾ ಇದೆ. ಹೇಗೆ ನಮಗೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಅಂತ ಹೇಳ್ತೀವೋ ಹಾಗೆ ಸ್ವಯಂ ಸೇವಾ ಸಂಸ್ಥೆಗಳು ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಒಂದು ಐದನೇ ಅಂಗ ಅಂತ ಹೇಳ್ತಾರೆ. ವಿಶೇಷವಾಗಿ ಪ್ರಜಾಪ್ರಭುತ್ವನ ಸದೃಢಗೊಳಿಸುವಲ್ಲಿ, ತಳಮಟ್ಟದ ಸಮುದಾಯವನ್ನು ಸಂಘಟನೆ ಮಾಡುವಲ್ಲಿ, ಮತ್ತು ತುರ್ತು ಸೇವೆಗಳು, ಸಾಕಷ್ಟು ಅನಾಹುತಗಳನ್ನ ಈಗ ಉದಾಹರಣೆಗೆ ತುಂಬ ಲೇಟೆಸ್ಟ್ ಎಕ್ಸಾಂಪಲ್ ನಾವು ಕೊಡಬೇಕು ಅಂತ ಹೇಳಿದ್ರೆ ಕೋವಿಡನ್ನು ನಾವೆಲ್ಲ ನೋಡಿದ್ದೀವಿ. ಅಂಥ ಸಾಕಷ್ಟು ಅನಾಹುತಗಳಾದಾಗ ತಕ್ಷಣದಲ್ಲಿ ತಳಮಟ್ಟದಲ್ಲಿ ಯಾರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅವ್ರ ಜೊತೆ ನಿಲ್ಲುವಂಥದ್ದು ಈ ಥರ ಸ್ವಯಂ ಸೇವಾ ಸಂಸ್ಥೆಗಳ ಸ್ವಯಂ ಸೇವಕರು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಒಂದು ದಿವಸ ಇದಕ್ಕೋಸ್ಕರ ನಾವು ಆಚರಣೆ ಮಾಡಬೇಕು. ಅವರ ಕಾರ್ಯಕ್ರಮಗಳು ಏನು, ಅವರ ಗುರಿ ಉದ್ದೇಶಗಳು ಏನು, ಅದನ್ನು ಜಗತ್ತಿಗೆ ಪರಿಚಯಿಸಬೇಕು. ಮತ್ತು ನಾವು ಎಷ್ಟೇ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಅಭಿವೃದ್ಧಿ ಅನ್ನುವಂಥದ್ದು ಹೆಚ್ಚು ಯಾಂತ್ರಿಕ ಆಗ್ತಾ ಇದೆ, ಮನುಷ್ಯ ಕೇಂದ್ರಿತ ಆಗ್ತಾ ಇಲ್ಲ, ಸಂಬಂಧಗಳು ಹದಗೆಡ್ತಾ ಇದೆ. ಈಗ ನೋಡ್ತಾ ಇದ್ದೀವಿ ಸಾಕಷ್ಟು ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ದರ್ಪಣ್ ಅಂತೇಳಿ ಕೇಂದ್ರ ಸರ್ಕಾರ ಒಂದು ಆ್ಯಪ್ ಮಾಡಿದೆ, ಅದರಲ್ಲಿ ನೋಂದಾಯಿಸ್ಕೊಳ್ಬೇಕು ಅಂತೇಳಿ. ಲಾಸ್ಟು ಡಿಸೆಂಬರ್ಗೆ ಸುಮಾರು ಹನ್ನೊಂದೂವರೆ ಸಾವಿರ ಸಂಸ್ಥೆಗಳು ನೋಂದಾಯಿಸ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸಂಸ್ಥೆಗಳು ಹೋಮ್ಸ್ಗಳನ್ನ ನಡೆಸ್ತಾ ಇದ್ದಾರೆ. ಹೋಮ್ಸ್ ಅಂತ ಹೇಳಿದ್ರೆ ಮಕ್ಕಳಿಗೋಸ್ಕರ, ಅತಂತ್ರಕ್ಕೊಳಗಾದ ಮಹಿಳೆಯರಿಗೋಸ್ಕರ, ವಿಶೇಷ ಚೇತನರಿಗೋಸ್ಕರ, ಎಚ್ ಐ ವಿ ಪೀಡಿತರಿಗೋಸ್ಕರ, ಹೀಗೆ ಮತ್ತು ವಯೋವೃದ್ಧರಿಗೋಸ್ಕರ, ಹಿರಿಯ ನಾಗರಿಕರಿಗೋಸ್ಕರ ರಾಜ್ಯದಲ್ಲಿ.
ಅಲ್ಲ, ಇದು ಹನ್ನೊಂದುವರೆ ಸಾವಿರ ರಾಜ್ಯದಲ್ಲ.
ಹಿರಿಯ ನಾಗರಿಕರಿಗೋಸ್ಕರ ಈ ಥರ ಸಾಕಷ್ಟು ಹೋಮ್ಸ್ಗಳನ್ನು ನಡೆಸ್ತಾ ಇದ್ರು.
ಇವೆಲ್ಲವೂ ಎನ್ ಜಿ ಒಗಳೇನಾ?
ಹೌದು. ಆಗ ಲೆಕ್ಕ ಹಾಕಿ ಅಷ್ಟು ಸಂಸ್ಥೆಗಳಲ್ಲಿ ಇರುವಂಥ ಮಕ್ಕಳುಗಳು ಅಥವಾ ಹಿರಿಯರು, ವಿಶೇಷ ಚೇತನರು, ಇವರೆಲ್ಲ ಸ್ವಯಂ ಸೇವಾ ಸಂಸ್ಥೆಗಳು ಅಥವಾ ಈ ಥರ ಸಮಾಜದ ಬಗ್ಗೆ ಕಳಕಳಿ ಇರುವಂಥವ್ರು ಇರುವಂಥವ್ರು ಇಲ್ಲ ಅಂತ ಹೇಳಿದ್ರೆ ಏನಾಗ್ತಾ ಇತ್ತು? ಅವರೆಲ್ಲ ಅವ್ರನ್ನ ಸೇವೆ ಮಾಡೋರು ಯಾರು, ಅವ್ರನ್ನ ಗುರುತಿಸೋರು ಯಾರು, ಮಾನವೀಯ ಸೇವೆಗೆ ಒಂದು ಡೆಫಿನೇಷನ್ನ ಬರೆಯೋರು ಯಾರು? ಹೀಗೆ ಪ್ರತಿ ಹಂತದಲ್ಲೂ ನಾವು ನೋಡ್ತಾ ಹೋಗುವಾಗ ಸಾಕಷ್ಟು ಕೆಲಸಗಳನ್ನ, ಕೊಡುಗೆಗಳನ್ನ ಕೊಡ್ತಾ ಬಂದಿದೆ. ಉದಾಹರಣೆಗೆ ನಾವು ಉದ್ಯೋಗ ಖಾತ್ರಿ ಅಂತ ಹೇಳ್ತಾ ಇದ್ದೀವಿ. ಈಗ ಉದ್ಯೋಗ ಖಾತ್ರಿ ಅನ್ನುವಂಥ ಒಂದು ಇನಿಷಿಯೇಟಿವ್ ಶುರುವಾಗಿದ್ದು ಕೂಡ ಒಂದು ಸ್ವಯಂ ಸೇವಾ ಸಂಸ್ಥೆಗಳಿಂದ. ವಿಶೇಷವಾಗಿ ರಾಜಸ್ಥಾನದಲ್ಲಿ ಎಲ್ಲ ಗೊತ್ತಿದೆ, ರಾಜಸ್ಥಾನ ತುಂಬ ಬರಗಾಲ ಪೀಡಿತ ಪ್ರದೇಶ ಅಂತೇಳಿ. ಅಲ್ಲಿ ಜನ ಗುಳೆ ಹೋಗುವಂಥದ್ದು, ಅತಂತ್ರರಾಗುವಂಥದ್ದನ್ನು ನೋಡಿ ಒಂದು ಸಂಸ್ಥೆ ಇನಿಷಿಯೇಟ್ ಮಾಡಿದ್ದು ಅದನ್ನು. ಅದನ್ನು ಇವತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರ ಯಾಕೆ ಇಡೀ ವಿಶ್ವದ ಅತ್ಯಂತ ದೊಡ್ಡ ವೆಲ್ಫೇರ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ M G N R E G. ಇವತ್ತು ಇಡೀ ಜಗತ್ತಿನಲ್ಲಿ ಒಂದು ಪಂಚಾಯತಿನಲ್ಲಿ ಕನಿಷ್ಠ ಮಿನಿಮಮ್ ಒಂದು ಕೋಟಿ ಅದಕ್ಕೋಸ್ಕರ ಕೆಲಸ ಮಾಡಲಿಕ್ಕೆ ಅನುದಾನ ಬರುತ್ತೆ. ಮಾಹಿತಿ ಹಕ್ಕಾಗ್ಬೋದು. ಮಾಹಿತಿ ಹಕ್ಕನ್ನು ಕೂಡ ಸದೃಢಗೊಳಿಸಿದ್ದು, ಅದನ್ನು ಇನಿಷಿಯೇಟ್ ಮಾಡಿದ್ದು ಒಬ್ಬರು ಡೇ ಅಂತ ಹೇಳ್ಬಿಟ್ಟು, ನಿಖಿಲ್ ಡೇ ಅಂತ ಹೇಳಿ ಅವರ ಇನಿಷಿಯೇಟಿವ್ ಅದು. ಸರ್ಕಾರದ ವ್ಯವಸ್ಥೆಯಲ್ಲಿ ಏನೆಲ್ಲ ಇದೆ ಅದು ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಪ್ರಜಾಪ್ರಭುತ್ವ ಅಂತ ಹೇಳಿದ್ಮೇಲೆ ಪ್ರಜಾಪ್ರಭುತ್ವದ ಏನು ಫೌಂಡೇಶನ್ನೇ ಸಮುದಾಯ, ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗಬೇಕು. ಆ ಹಿನ್ನೆಲೆಯಲ್ಲಿ ಅದು ಶುರುವಾಗಿರೋ ಶುರುವಾದಂತಹದ್ದು. ಹೀಗೆ ಮತ್ತೆ ಶಿಕ್ಷಣದ ಹಕ್ಕು, ತುಂಬ ಸಂಕಷ್ಟದಲ್ಲಿರುವಂಥ, ವಲಸೆ ಇರುವಂಥ ಅಥವಾ ಅತಂತ್ರಕ್ಕೊಳಗಾದಂಥ ಮಕ್ಕಳಿಗೆ ಶಿಕ್ಷಣನೇ ಸಿಗ್ತಾ ಇರಲಿಲ್ಲ. ಇವತ್ತು ಶಿಕ್ಷಣದ ಹಕ್ಕು ಅನ್ನುವಂಥದ್ದು ಯಾವುದೋ ಒಂದು ಮಗು ಬೀದಿಲಿದೆ ಅಂತ ಹೇಳಿದ್ರೆ ನಾವು ಆ ಪಂಚಾಯತಿ ಅಧ್ಯಕ್ಷರನ್ನು ಸೇರಿಸಿದಾಗೆ, ಬಿ ಒನ್ನು ಸೇರಿದಾಗೆ, ಡಿ ಡಿ ಪಿ ಅನ್ನು ಸೇರಿದಾಗೆ ಪಾರ್ಟಿ ಮಾಡಿ ಕೇಸ್ ಮಾಡ್ಬೋದು. ಪ್ರತಿ ಮಗು ಶಿಕ್ಷಣ ಪಡೆಯೋದು ಮಗುವಿನ ಹಕ್ಕು ಅಂತ. ಹೀಗೆ ತುಂಬ ರೈಟ್ ಬೇಸ್ಡ್ ಆಗಿ, ಹಕ್ಕು ಆಧಾರಿತವಾಗಿ ಸಮಾಜಕ್ಕೆ ಕೇಳುವಂಥ ಒಂದು ಹಕ್ಕನ್ನು ತಂದುಕೊಟ್ಟಂಥದ್ದು ಫಾರೆಸ್ಟ್ ರೈಟ್ ಆಕ್ಟ್ ಅಂತ ಹೇಳಿ ತಾವು ಕೇಳಿದ್ದೀರಿ. ಅದಕ್ಕೆ ಮೊದಲು ಈ ಯಾರು ಕಾಡಿನಲ್ಲಿ ವಾಸ ಮಾಡ್ತಿದ್ರು ಅವ್ರಿಗೆಲ್ಲ ಅರಣ್ಯ ಇಲಾಖೆಯಿಂದ ಹೊರಗಾಗ್ತಾ ಇದ್ರು ಇಲಾಖೆಯವರು, ಸಾಕಷ್ಟು ಅವ್ರ ಮೇಲೆ ದೌರ್ಜನ್ಯಗಳಾಗ್ತಾ ಇದ್ರು. ಇವತ್ತು ಅವರಿಗೆ ಅದೊಂದು ಹಕ್ಕು ಕೊಟ್ಟಿದೆ, ಅವ್ರ ಅರಣ್ಯದೊಳಗೆ ವಾಸ ಮಾಡಲಿಕ್ಕೆ ಅವಕಾಶ ಇದೆ, ಅವ್ರನ್ನ ಬಲವಂತವಾಗಿ ಹೊರಗಾಕ್ಲಿಕ್ಕೆ ಅವಕಾಶಗಳಿಲ್ಲ. ಅಂದರೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಹೇಗೆ ಒಂದು ಸಮುದಾಯಕ್ಕೆ, ನಾಗರಿಕರಿಗೆ ಒಂದು ಹಕ್ಕನ್ನು ತಂದುಕೊಡ್ಬೇಕು, ಪ್ರಜಾಪ್ರಭುತ್ವವನ್ನು ಸದೃಢಗೊಳಿಸಬೇಕು ಅನ್ನುವಂಥ ದಿಕ್ಕಿನಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು ತುಂಬ ಗಟ್ಟಿಯಾಗಿ ಬಲವಾಗಿ ಕೆಲಸ ಮಾಡ್ತಾ ಇದೆ. ಅದೇ ಥರ ಸ್ವಸಹಾಯ ಸಂಘದ ಪರಿಕಲ್ಪನೆ ಎಷ್ಟು ಇವತ್ತು ಅದ್ಭುತ. ಅದು ಕೂಡ ಜಗತ್ತಿನ ಒಂದು ದೊಡ್ಡ ಸಂಘಟನೆ. ಇವತ್ತು ಇಡೀ ಜಗತ್ತಿನಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಸಂಘಟನೆ ಇದೆ ಅಂತ ಹೇಳಿದ್ರೆ ಸ್ವಸಹಾಯ ಸಂಘ.
ಬರೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಜಿಲ್ಲೆನಲ್ಲೇ ಸುಮಾರು ಹದಿಮೂರು ಸಾವಿರಕ್ಕೂ ಹೆಚ್ಚು ಸ್ವಸಹಾಯ ಸಂಘಗಳಿದೆ. ಒಂದೊಂದು ಸಂಘದಲ್ಲಿ ಸರಾಸರಿ ಹದಿನೈದು ಜನ ಸದಸ್ಯರಿದ್ದಾರೆ. ಇವತ್ತು ಮಹಿಳಾ ಸಶಕ್ತತೆ ಅನ್ನುವಂಥದ್ದು ಎಷ್ಟು ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರೆ ಅದು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಮಕ್ಕಳ ಸಹಾಯವಾಣಿ, ಈಗ ಸಾಕಷ್ಟು ಕಾರ್ಯಕ್ರಮಗಳನ್ನು ಪೈಲಟ್ ಆಗಿ ಇನ್ನೋವೇಟಿವ್ ಆಗಿ ಇನ್ನೋವೇಟ್ ಮಾಡಿ ಅದನ್ನ ಒಂದು ನ್ಯಾಷನಲ್ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಮಾಡೋದ್ರಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳ ಪಾತ್ರ ತುಂಬ ಪ್ರಮುಖವಾಗಿದೆ. ವಿಶೇಷವಾಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಕೋವಿಡ್ ಸನ್ನಿವೇಶ ಬಂದಾಗ ಈ ಕೆಲವು ವಲಸಿಗರನ್ನೆಲ್ಲ ಹೊರಗಡೆ ಆಗ್ತಾ ಇದ್ವಿ. ಬೂದನೂರು ಪಕ್ಕ ಇರುವಂಥ ಒಂದು ತುಪ್ಪಿಕ್ಕಿ ಕಾಲೋನಿಯವರು ತಾತ್ಕಾಲಿಕ ಶೆಡ್ ಹಾಕೊಂಡು ವಾಸ ಮಾಡ್ತಾ ಇದ್ರು. ಅವ್ರನ್ನೆಲ್ಲ ಅಲ್ಲಿಂದ ತೆಗೆದಾಕ್ಬಿಟ್ರು, ನಮ್ಮೂರ್ಗೆ ಕಾಯಿಲೆ ಬರುತ್ತೆ ಅಂತೇಳಿ. ನಾವೆಲ್ಲ ನಮ್ಮ ಒಕ್ಕೂಟದಿಂದ ಸೇರಿ ಅವ್ರಿಗೆ ಒಂದು ರಿಹ್ಯಾಬಿಲಿಟೇಷನ್ ಇದು ಮಾಡಿದ್ವಿ ನಾವು ಒಂದು ಮೂರು ತಿಂಗಳು. ಅದಾದ್ಮೇಲೆ ನಾವು ಅದೊಂದು ಇತಿಹಾಸ ಕರ್ನಾಟಕದಲ್ಲಿ, ಅವ್ರನ್ನ ಮತ್ತೆ ವಾಪಸ್ ಹೋಗಕ್ಕೆ ಬಿಟ್ಟಿಲ್ಲ ನಾವು. ಅನ್ಕೆರೆ ಹತ್ರ ಆಗಿನ ಡಿ ಸಿ ವೆಂಕಟೇಶ್ ಅವರು ಇದ್ರು, ಅವ್ರ ಹತ್ರ ಮಾತಾಡಿ ಅವ್ರಿಗೊಂದು ಜಾಗ ಕೊಡಬೇಕು. ಅವ್ರ ಜೊತೆ ನಾವು ಮೂರು ತಿಂಗಳಿದ್ವಿ. ಅವ್ರು ಹೇಳ್ತಾರೆ ನಮ್ಗೆ ಅಡ್ರೆಸ್ಸೇ ಇಲ್ಲ ನಮ್ಮ ಮೂರು ತಲೆಮಾರಿನಿಂದ ಅಂತ ಹೇಳಿ. ನೀವು ಯಾವ ಊರು ಏನು ಅಂತ ಕೇಳಿದ್ರೆ ನಮ್ಗೆ ಅಡ್ರೆಸ್ ಇಲ್ಲ ಸರ್ ಅಂತ ಹೇಳೋರು. ಇವತ್ತು ಆ ಇಪ್ಪತ್ತು ಕುಟುಂಬಗಳಿಗೆ ಅನ್ಕೆರೆ ಹತ್ರ ಒಂದು ಜಾಗ ಕೊಟ್ಟು ಇನ್ನೂ ಅವ್ರ ಹೆಸರಿಗೆ ಇದಾಗಿಲ್ಲ, ಟೈಟ್ಲ್ ಕೊಟ್ಟಿಲ್ಲ, ರೈಟ್ ಇದು ಇದು ಕೊಟ್ಟಿಲ್ಲ ಹಕ್ಕುಪತ್ರನ. ಈಗಲೂ ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೇವೆ. ನಾನು ಹೇಳಿದೆ ಇದೆಲ್ಲ ಯಾಕೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಸರಿ ಸ್ವಯಂ ಸೇವಾ ಸಂಸ್ಥೆಗಳು ಅಂತ ಹೇಳಿದ್ರೆ ಏನೋ ತುಂಬಾ ದುಡ್ಡು ದುಡ್ಡು ಬಂದ್ಬಿಡುತ್ತೆ, ದುಡ್ಡು ಹೊಡೆದ್ಬಿಡ್ತಾರೆ ಅಂತೇಳಿ. ದುಡ್ಡು ಯಾರು ಸುಲಭ ಕೊಡೋದಿಲ್ಲ. ತಂದೆನೇ ಮಗನಿಗೆ, ಗಂಡನೇ ಹೆಂಡತಿಗೆ, ಹೆಂಡತಿನೇ ಗಂಡನಿಗೆ ನೂರು ರೂಪಾಯಿ ಐನೂರು ರೂಪಾಯಿ ಸಾವಿರನ ಕೊಟ್ಟರೆ ಸಾವಿರ ಲೆಕ್ಕ ಕೇಳ್ತಾರೆ. ಅಂಥದ್ರಲ್ಲಿ ಯಾವುದೇ ವ್ಯವಸ್ಥೆನಲ್ಲಿ ಸುಮ್ಮನೆ ಅದು ಒಂಥರ ಮಿತ್ ಅಷ್ಟೇ. ನಿಜವಾಗಿ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ನೀವೇ ನೋಡಿದಂಗೆ ಎಷ್ಟೊಂದು ಜನ ಬರೀ ಕೊನೆಗಾಲದಲ್ಲಿ ಬಿ ಪಿ ಶುಗರ್ಗೆ ಮಾತ್ರೆಗೆ ದುಡ್ಡಿಲ್ಲದೆ ಒದ್ದಾಡೋರ್ನ ನಾವು ನೋಡ್ತಾ ಇದ್ದೀವಿ. ಏನಿದೆ ಅವ್ರಿಗೆ ಸೆಕ್ಯೂರಿಟಿ? ಯಾವುದೋ ಒಂದು ಯೋಜನೆ ಇದ್ದಾಗ ಅದರೊಳಗೆ ಇದರ ಗೌರವಧನ ಅಂತ, ಸ್ಯಾಲ್ರಿನೂ ಇರುವುದಿಲ್ಲ, ಗೌರವಧನ ಅಂತ ಇರುತ್ತೆ. ಯೋಜನೆ ಮುಗ್ದೋದ್ರೆ ಮತ್ತೆ ಯೋಜನೆಗಳು ಬರಗಂಟ ಅವರು ಅತಂತ್ರರೇ, ಅವ್ರಿಗೆ ಒಂದು ಸಾಮಾಜಿಕ ಭದ್ರತೆ ಅನ್ನೋದೇ ಇಲ್ಲ. ಹೀಗೆ ಈ ಎಲ್ಲ ಅತಂತ್ರಗಳ ನಡುವೆ ಕೂಡ ಸಮಾಜಕ್ಕೆ ತಮ್ಮನ್ನ ತಾವು ಅರ್ಪಿಸ್ಕೊಂಡು ಕೆಲಸ ಮಾಡ್ತಾ ಇರುವಂಥವ್ರನ್ನ ಗೌರವಿಸೋದು ಎಲ್ಲ ನಾಗರಿಕ, ಸರ್ಕಾರದ, ಸಮುದಾಯದ ಎಲ್ಲರ ಒಂದು ಪಾತ್ರ, ಜವಾಬ್ದಾರಿ. ಈ ಎಲ್ಲವನ್ನ ಜಗತ್ತಿನ ಮುಂದೆ ಇಡಬೇಕು. ಜಗತ್ತು ಮತ್ತು ಈ ಸಮಾಜ ಸೇವೆ ಮಧ್ಯೆ ಒಂದು ಸಂಪರ್ಕವನ್ನು ಕಲ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆಚರಣೆಯನ್ನು ಮಾಡ್ತಾ ಇದೆ. ನಾವು ಮಂಡ್ಯ ಜಿಲ್ಲೆಯಲ್ಲಿ ಈ ಆಚರಣೆಯನ್ನು ಕೂಡ ಮಾಡಲಿಕ್ಕೆ ಯೋಜನೆ ಮಾಡಿದ್ದೇವೆ. ಇಪ್ಪತ್ತೇಳನೇ ತಾರೀಕು ಎಸ್ ಬಿ ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮ ಇದೆ. ಕಾರ್ಯಕ್ರಮದ ವಿವರಗಳನ್ನು ನಮ್ಮ ಸ್ನೇಹಿತರುಗಳು ತಮಗೆಲ್ಲ ಹೇಳಿ ವಿವರಿಸಿದ್ದೇವೆ. ಇದು ಒಟ್ಟಾರೆ ಕಾರ್ಯಕ್ರಮದ ಆಶಯ ಮತ್ತು ಉದ್ದೇಶ. ಒಂದು ಹೆಮ್ಮೆ ಅಂತ ಹೇಳಿದ್ರೆ ನಮಗೆ ನಮ್ಮ ಜಿಲ್ಲೆಯಲ್ಲಿ ಆ ಥರದ ಒಂದು ಗ್ಯಾಪ್ ಇಲ್ಲ. ನಾವೆಲ್ಲ ತುಂಬ ಹತ್ತಿರದಿಂದ ಕೆಲಸ ಮಾಡಿ, ವಿಶೇಷವಾಗಿ ಮಾಧ್ಯಮಗಳು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು ಖಂಡಿತವಾಗಿ ಪ್ರಜಾಪ್ರಭುತ್ವವನ್ನು ಸದೃಢಗೊಳಿಸೋದ್ರಲ್ಲಿ, ಸಮುದಾಯವನ್ನು ಮತ್ತು ಸರ್ಕಾರವನ್ನು ಒಟ್ಟಿಗೆ ಸೇರಿಸೋದು ಅಥವಾ ಪ್ರಶ್ನೆ ಮಾಡೋ ದಿಕ್ಕಿನಲ್ಲಿ ಕೆಲಸ ಮಾಡೋದ್ರಲ್ಲಿ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡೋ ಅಗತ್ಯತೆ ಇವತ್ತು ಇದೆ, ಮುಂದೆನೂ ಇದೆ, ಹಿಂದೆನೂ ಇದೆ. ಸೊ ಆ ದಿಶೆಯಲ್ಲಿ ನಾವೆಲ್ಲರೂ ತುಂಬ ಪರಸ್ಪರ ಸೌಹಾರ್ದತೆಯಿಂದ, ವಿಶ್ವಾಸದಿಂದ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೇವೆ.
ಈ ಸನ್ಮಾನಿತರೆಲ್ಲ ಸಾಧಕರ
ಆ ಒಂದು ಹಂತದವ್ರಿಗೆ ಅವರೆಲ್ಲ ಕೆಲಸ ಮಾಡಿದ್ದಾರೆ, ಅದನ್ನು ನಾವು ಗೌರವಿಸ್ಬೇಕು ಅಂತೇಳಿ.
ಅಲ್ಲ, ನೀವು ಹೇಳ್ದಾಗೆ ಭಿಕ್ಷೆ ಬೇಡ್ಕೊಂಡು ಹಿಂಗೆಲ್ಲ ಹೋದ್ರು, ಔಷಧಿ ಕಾಸಿಲ್ಲದೆ ಅಂಥವ್ರ ಅಂತ
ಹೌದು, ಅಂಥವ್ರು ಅಂತೇನಿಲ್ಲ, ಎಲ್ಲ ಅಂಥವರೇ ಬರಬೇಕು ಅಂತೇನಿಲ್ವಲ್ಲ ಈಗ.
ಅದೊಂದು. ಮತ್ತೆ ಸರಿ, ಇವರೆಲ್ಲ ಇದ್ದಾರೆ, ದೊಳ್ಳೆ ಚೆನ್ನಪ್ಪ, ನಾಗರಾಜು ಇವರೆಲ್ಲ ಇದ್ದಾರೆ.
ಹ್ಮ್ ಹೇಳಿ. ಹ್ಮ್ ಹ್ಮ್
ದಿವಂಗತ ರಾಮಲಿಂಗೇಗೌಡ, ಗೋವಿಂದರಾಜು ಇವ್ರಿಗೆ ಹೆಂಗ್ ಸನ್ಮಾನ ಮಾಡ್ತೀರಿ?
ಅವರ ಕುಟುಂಬಕ್ಕೆ ವಿಶೇಷವಾಗಿ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ರಾಮಲಿಂಗೇಗೌಡ ಅಂತ ಹೇಳಿ ಒಂದು ಆಶ್ರಯ ಟ್ರಸ್ಟ್ ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಗೊತ್ತಾಯ್ತು.
ಸತ್ತೋಗವರೆಲ್ಲ ಅದಲ್ರಪ್ಪ, ನಾ ಇವ್ರಿಗೆ ಹೆಂಗ್ ಸನ್ಮಾನ ಮಾಡ್ತೀರಿ ಅದನ್ನ ಹೇಳೇ ಇಲ್ವಲ್ಲ ನೀವು.
ಅವ್ರ ಸಂ ಅವ್ರ ಕುಟುಂಬ ಇದೆ, ಸಂಸ್ಥೆ ಇದೆ.
ಬರೀ ಅವ್ರ ಹೆಸರನ್ನ ಹೇಳ್ಬಿಟ್ಟು ಅರ್ಧ ನಿಲ್ಸಿದ್ರಿ.
ಅದು ನೀವು ನಿಮ್ಗೆ ಅದಂಗೆ ಅರ್ಥ ಆಗ್ತಾ ಇದೆ.
ಅರ್ಥ ಆಗೋದಲ್ಲ,
ಅದು ಅದು ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳ ಒಡನಾಡಿಗಳಿಗೆ ಆ ಹೆಸರು ಬಂದ್ರೆ ದಿವಂಗತ ರಾಮಲಿಂಗೇಗೌಡ ಅಂತಂದ್ರೆ ಒಂದು ಆಶ್ರಯ ಸೇವಾ ಟ್ರಸ್ಟ್ ಅಂತ ಹಳ್ಳಿ ಹಳ್ಳಿಗೆ ಸೈಕಲ್ ಮೋಟರ್ ಹಾಕೊಂಡು ಎಸ್ ಎಚ್ ಜಿಗಳನ್ನ ಮಾಡಿ ಅವ್ರಿಗೆ ಸಾಲ ಸೌಲಭ್ಯ ಕೊಡಿಸಿ.
ಅವರೇ ಬಿಡಿ ಸನ್ಮಾನನ.
ಮಾಡದೆ
ಈಗ ಒಂದು ಸರಿ ಇರಿ ಸಾ, ಏನು ಸ್ವಯಂ ಸೇವಾ ಸಂಸ್ಥೆಗಳು ಈಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಕೆಲವು ಕಾನೂನಾತ್ಮಕವಾಗಿ ಕೆಲಸ ಮಾಡ್ತವೆ, ಕೆಲವು ಮಾನವೀಯ ನೆಲೆಗಟ್ಟಿನಲ್ಲೂ ಕೆಲಸ ಮಾಡ್ಬೇಕಾಗುತ್ತೆ.
ಹೇಳಿ.
ಕೆಲವು ಏನ್ ಮಾಡ್ತಾರೆ ನಿಮ್ಮ ಸಂಘ ಸಂಸ್ಥೆಗಳು, ಕೆಲವರು ಅವ್ರನ್ನ ಮನವೊಲಿಸುವಂತ ಕೆಲಸ ಮಾಡಲ್ಲ, ನೇರವಾಗಿ ಅವ್ರ ಮೇಲೆ ಕಾನೂನು ಪ್ರಕಾರ ಏನ್ ಕ್ರಮ ಮಾಡ್ಬೇಕು ಆ ಥರದ್ದು. ಅದರಿಂದ ಎಷ್ಟೋ ಜನಕ್ಕೆ ತೊಂದರೆ ಆಗಿದೆ.
ಅಲ್ಲ, ಅದು ಹೇಳ್ದಲ್ಲ, ಅದೇ ಕೆಲವು ವ್ಯತ್ಯಾಸ. ಈಗ ಒಂದು ಸ್ವಯಂ ಸೇವಾ ಸಂಸ್ಥೆ ಅಥವಾ ಒಬ್ಬ ಸೋಷಿಯಲ್ ವರ್ಕರ್ ಅಂದ್ರೆ ಅವನೊಬ್ಬ ವಿಷನರಿ ಆಗಿರ್ಬೇಕು. ಮೆಂಟರ್ಶಿಪ್ ಕೊಡ್ಬೇಕಂದ್ರೆ ಅವನಿಗೆ ಆ ಸ್ಪಷ್ಟತೆ, ದೃಷ್ಟಿಕೋನ ಮತ್ತು ಅದೇ ಕೆಲವರಲ್ಲಿ ವ್ಯತ್ಯಾಸ ಇರುತ್ತೆ.
ಸರಿ, ಕರೆಕ್ಟು ಸರ್. ಅದು ಕಾನೂನು ಅಲ್ಲ, ಕಾನೂನು ಇರೋದು ನಮ್ಮ ಒಳಿತಿಗಾಗಿ, ಕಾನೂನು ಮಾಡಿರುವಂಥದ್ದೇ ಮನುಷ್ಯನ ಒಳಿತಿಗಾಗಿ ಅನ್ನೋದು.
ಅದೇ ಹೌದು,
ಆದ್ರೆ ಅದನ್ನ ಎಲ್ಲೋ ಒಂದ್ ಕಡೆ ಯಾರ್ದೋ ಒಂದು ಪ್ರಭಾವಕ್ಕೊಳಗಾಗೋ, ಇನ್ನೊಂದು ಪ್ರಭೇದಕ್ಕೊಳಗಾಗೋ, ಏನೋ ಒತ್ತಡಕ್ಕೊಳಗಾಗೋ ಅವ್ರ ಮೇಲೆ ಕೇಸ್ ಮಾಡ್ತಾರೆ, ಬಹಳಷ್ಟು ಜನ ನರಳ್ತಾ ಇದ್ದಾರೆ.
ಆಗಿದೆ ಸರ್ ಅದು
ಈಗ ಬಾಲ್ಯ ವಿವಾಹ ಪದ್ಧತಿಯಲ್ಲಿರ್ಬೋದು ಅಥವಾ ಮಕ್ಕಳ ರಕ್ಷಣೆಗಳಲ್ಲಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿರ್ಬೋದು, ಸಾಕಷ್ಟು ಸಮಸ್ಯೆಗಳಿದಾವೆ. ಅದ್ರ ಬಗ್ಗೆನೂ ನೀವು ಬೆಳಕು ಚೆಲ್ಬೇಕಲ್ಲ.
ಖಂಡಿತ ಸರ್. ಈಗ ಎಷ್ಟೋ ಸರಿ ನಾವು ನಮ್ಮ ಈ ಒಕ್ಕೂಟದ ಕೆಲವು ಕಾರ್ಯಕ್ರಮಗಳು ಮಾಡ್ತೇವೆ. ಏನಂದ್ರೆ ಏನ್ ತರ ನಾವು ಕೆಲಸ ಮಾಡ್ಬೇಕು, ಯಾವ್ದನ್ನ ಹೇಗೆ ನೋಡ್ಬೇಕು.
ಅಲ್ಲ, ಅವ್ರು ಹೇಳ್ದಂತ ವ್ಯಕ್ತಿಗಳು ಇಲ್ಲಿ ಇಲ್ವಲ್ಲ ಅಂತ ಸನ್ಮಾನಿತರ
ಬಟ್ ಕೆಲವು ಅದೇ
ಏನ್ ಮಾಡ್ತಾ ಇದ್ದೀರಪ್ಪ?
ಪಟ್ಟಿನಲ್ಲಿ.
ಬಟ್ ಕೆಲವು
ಈ ಮಾತಾಡೋದಾದ್ರೆ ಹೊರಗಡೆ ಹೋಗ್ರಿ, ಯಾಕ್ರಿ ಸುಮ್ಮನೆ?
ಕೆಲವು ವ್ಯತ್ಯಾಸಗಳು ಕೆಲವು ಇದರಲ್ಲಿ ಆಗತ್ತೆ, ಆಗಲ್ಲ ಅಂತ ಹೇಳೋದಿಲ್ಲ ನಾವು. ಬಟ್ ಅದು ಒಟ್ಟಾರೆ ಅದೇ ಅಂತ ಅನ್ಕೊಳ್ಳೋ ಹಾಗಿಲ್ಲ ಅಂತ ನಾನು ಹೇಳೋದು.
ಅಲ್ಲ, ಸಾಕಷ್ಟು ಆ ಥರದ ಪ್ರಕರಣಗಳಾಗಿದ್ದಾವೆ,
ಸರ್ ಅಲ್ಲ, ಕೆಲವೊಂದು ಕಡೆಗಳಲ್ಲಿ ಈಗ ಬಾಲಮಂದಿರದಲ್ಲೇ ಇರಲಿ, ಹೆಣ್ಮಕ್ಳು ಬಾಲಮಂದಿರದಲ್ಲೇ ಎಲ್ಲೇ ಇರಲಿ, ಅವ್ರ ಪರಿಸ್ಥಿತಿಗಳು ಹೆಂಗಿರುತ್ತೆ ಅಂದರೆ ಎಷ್ಟೋ ದೂರದಿಂದ ಬಂದಿರ್ತಾರೆ ತಾಯಿ ಮಗುನ ನೋಡಬೇಕು ಅಂತ.
ಯಾರು ನೋಡಲ್ಲ.
ಆ ಮಗುನ ನೋಡಲಿಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯ್ತಾರೆ. ನಾವು ಕಣ್ಣಾರೆ ನೋಡಿರೋದೇ ಇದೆ.
ನಾವು ಕೇಳಿದ್ರೆ ಕೋರ್ಟ್ ನಡೀತಾ ಐತೆ ಅಂತಾರೆ, ಅಲ್ಲಿ
ಎಲ್ಲ.
ಎಲ್ಲ ಇರ್ತಾರೆ.
ಹೋಗಿಲ್ಲ ಅಂತಾರೆ.
ಆಮೇಲೆ ಒಂದು ಇಶ್ಯೂ ಇತ್ಯರ್ಥ ಆಗಬೇಕು ಅಂದರೆ ವರ್ಷಾನುಗಟ್ಲೆ ಎಳೆಯುತ್ತೆ. ಆ ತಾಯಿ ಮಗು ಸ್ಥಿತಿ ಏನಾಗಬೇಕು, ಆ ಮಗುಗೆ ಪ್ಯಾಡ್ಗಳು ಕೂಡ ಕೊಡಲ್ಲ ಸರಿಯಾಗಿ.
ಒಂದೇನಂದ್ರೆ ಈ ಸಿ ಡಬ್ಲ್ಯೂ ಸಿ ಅನ್ನೋದು ಒಂದು ನ್ಯಾಯ ಅಲ್ಲ ವ್ಯವಸ್ಥೆ, ಒಂದು ನ್ಯಾಯ ಇದು.
ಸರ್, ಸಿ ಡಬ್ಲ್ಯೂ ಸಿ ಅಲ್ಲ, ಸಿ ಡಬ್ಲ್ಯೂ ಸಿ ಒಂದೇ ಅಲ್ಲ, ಅದ್ರ ಅದರ ಅದರ ಜೊತೆ ಜೊತೆಲಿ ಕೆಲಸ ಮಾಡ್ತಾರಲ್ಲ ಎನ್ ಜಿ ಒಗಳು, ಅವ್ರು ಯಾರು ಕೆಲಸ ಮಾಡ್ಬೇಕಲ್ಲ.
ಅದಕ್ಕಾಗಿ ಕೆಲವು ಅದೇ
ನಾನೇ ಒಬ್ರಿಗೆ ಯಾರಿಗೋ ಫೋನ್ ಮಾಡಿ ಹೇಳಿದ್ರೆ ಅವರು ಒಂದು ಒಂದು ವಯಸ್ಸಾಗಿದೆ ಅಜ್ಜಿ, ಅವ್ರು ನೋಡ್ಕೊಳಕ್ ಯಾರು ಇಲ್ಲ, ಅವರು ಪಕ್ಕದ ಮನೆಯವ್ರು ಎಷ್ಟು ದಿನ ನೋಡ್ಕೋತಾರೆ, ಹೋಗ್ರಿ ನಿಮ್ ಎನ್ ಜಿ ಒ ಇದೆಯಲ್ಲ ಹೋಗ್ರಿ ಮಾಡ್ರಿ ಅಂದ್ರೆ ಅದು ಹಂಗೆ ಹಿಂಗೆ ಕತೆ ಹೇಳ್ತಾರೆ. ಕೊನೆಗೆ ನಾನು ಮೀಡಿಯಾದವ್ರಿಗೆ ಎಲ್ಲರಿಗೂ ಹೇಳ್ತೀನಿ, ನಾನು ಅದನ್ನು ಕಳಿಸ್ತೀನಿ, ಒಳ್ಳೆ ಸುದ್ದಿ ಆಗತ್ತೆ ನಮಗೆ ಅಂತ ಹೇಳಿದಾಗ ಆಮೇಲೆ ಹೋದ್ರು ಅವರು.
ಇರುತ್ತೆ. ನಾನು ಅದನ್ನ
ಬಹಳಷ್ಟು ಈ ಥರದ ಪ್ರಕರಣ ನಮಗ್ ಗೊತ್ತಾಗುವಂಥವು, ಗೊತ್ತಿಲ್ಲದೆ ಇರೋವು ಎಷ್ಟು. ಆಮೇಲೆ ನಿಮ್ಮ ಕೇಸ್ ಹಾಕ್ಬಿಡ್ತಾರೆ ಅವರು, ಕನಿಷ್ಠ ಮಾತುಕತೆ ಮುಖಾಂತರ ಎಲ್ಲವನ್ನು ಬಗೆಹರಿಸುವಂತ ಕೆಲಸ ಮಾಡ್ಬೋದು. ಈಗ ಕಾನೂನಲ್ಲೂ ಅವಕಾಶ ಇದೆ ಆ ಥರದ್ದು. ಈಗ ರಾಜಿ ಸಂಧಾನದ ಮೂಲಕ ಎಷ್ಟೋ ಪ್ರಕರಣಗಳನ್ನು ಬಗೆಹರಿಸ್ತಾರೆ. ಆದ್ರೆ ನೀವು ಕೂಡ ಹಂಗ್ ಮಾಡಲ್ಲ. ಏನಂದ್ರೆ ಹೋಗೋದು, ಕೇಸ್ ಹಾಕ್ಬಿಡೋದು, ಅವರು ಅಲಿತಾರೆ ಇವರು ಅಲಿತಾರೆ, ನಿಮ್ಗೇನು ಆರಾಮಾಗಿರ್ತೀರಿ ನೀವು, ಯಾವ್ದೋ ಎನ್ ಜಿ ಒ ಬರುತ್ತೆ ನಿಮ್ದು ಲೆಕ್ಕ, ಪೊಲೀಸ್ನವರು ಫೈನ್ ಹಾಕಕ್ ಲೆಕ್ಕ ತಗೋತಾರಲ್ಲ, ಈ ಥರದ್ದು ಆಗ್ಬಾರ್ದು.
ಸರ್, ಸರ್ಕಾರ ತನ್ನ ಮೇಲಿನ ಸಿಟ್ಟನ್ನು ಶಮನಗೊಳ್ಸೋಕ್ಕೆ, ಈಗ ಜನಗಳು ಜನತೆದು ಸಿಟ್ಟಿರುತ್ತೆ ಸರ್ಕಾರದ ಮೇಲೆ, ಅದಕ್ಕೆ ಈ ಥರ ಸಂಘ ಸಂಸ್ಥೆಗಳನ್ನ ಪೋಷಣೆ ಮಾಡ್ತಾ ಇದೆಯಾ ಅಂತ.
ಪೋಷಣೆ ಮಾಡ್ತಾ ಇದಾರೆ ಅನ್ನೋದಕ್ಕಿಂತ ಅವ್ರನ್ನ ಸೈಡ್ ಮಾಡ್ತಾ ಇದಾರೆ ಅನ್ನೋದು ಸರಿ ಹೋಗುತ್ತೆ. ಯಾಕೆಂದ್ರೆ ಎಷ್ಟೋ ಸರಿ ಏನಾಗುತ್ತೆ, ಸರ್ಕಾರ ಜೊತೆ ಸಂಸ್ಥೆಗಳು ಕೈಗೊಂಬೆ ಕೆಲಸ ಮಾಡೋದಿಲ್ಲ ತುಂಬಾ ಸಾರಿ, ಬಹುತೇಕ.
ಕೈಗೊಂಬೆನೇ ಆಗಿದೆ ಬಿಡಿ, ಸರ್ಕಾರದ ಕೈಗೊಂಬೆ ಆಗಿ
ಏನ್ ಸರ್
ಯಾಕೆಂದರೆ ಸರ್, ನಿಜವಾದ
ಕೆಲಸ ಮಾಡ್ತಾರೆ.
ಸರ್ ಅದು
ಯಾರೋ ಶಾಸಕರು ಇರ್ತಾರೆ, ಅವ್ರ ಹತ್ರ ದುಡ್ಡು ಮಾಡ್ತಾರೆ.
ನಿಜವಾದ ಶತ್ರು ಯಾರು ಅಂತ
ಸರ್ ಅದನ್ನ ಜನರಲೈಸ್ ಮಾಡೋಕ್ಕಾಗಲ್ಲ ನಾನು ಹೇಳೋದು. ಈಗ ಸ್ವಯಂ ಸೇವಾ ಸಂಸ್ಥೆಗಳು ಅಂತ ಹೇಳಿದಾಗ ಉದಾಹರಣೆಗೆ ಹೇಳ್ತೀನಿ ನಿಮಗೆ ನಾನು, ತುಂಬಾ ಇದೆ. ನಾನು ಅದನ್ನ ಹೇಳುವಾಗ ಕೆಲವು ಅದನ್ನ ನಾವು ಈಗ ಕೆಲವು ಅದ್ರ ಸಿದ್ಧಾಂತಗಳ ಹಿನ್ನೆಲೆಯಲ್ಲೇ ನೋಡ್ಬೇಕೇ ಹೊರತು ಏನೋ ಒಂದು ಹೆಸರು ಹೇಳ್ಕೊಂಡ ಹೆಸರಿಗೆ ಒಂದು ಸತ್ತೋಗ್ತದೆ.
ಸರ್, ಅದು ಅದನ್ನು ಹೇಳ್ತಾ ಇದ್ದು, ನಿಜವಾದ ಶತ್ರು ಸರ್ಕಾರ ಆಗಿರುತ್ತೆ, ನಮ್ಮ ಶತ್ರು ಅದಲ್ಲ ಅಂತೇಳಿ ತಾತ್ಕಾಲಿಕ ಶಮನ ಮಾಡೋಕ್ಕೆ ಈ ಥರ ಸಂಘ ಸಂಸ್ಥೆಗಳಿಗೆ ಗೌರ್ಮೆಂಟ್ ಫಂಡಿಂಗ್ ಮಾಡಿ ಅಲ್ಲೇ ಮುಚ್ಚಾಕ್ತಾ ಇದೆಯಾ ಅಂತ ಸಿಟ್ಟನ್ನು.
ಹೌದು,
ಯಾಕಂದರೆ ರಿಯಲ್ ಕಾಸ್ ಇರೋದೇ ಬೇರೆ. ಈ ಥರ ಸ್ವಯಂ ಸಂಘ ಸೇವಾ ಸಂಸ್ಥೆಗಳು ಆ ಕಾಲ ಕಾಲಕ್ಕೆ ಒಂದಷ್ಟು ಮದ್ದನ್ನು ಕೊಟ್ಟು ಜನರನ್ನ ಸಿಟ್ಟನ್ನು ಶಮನ ಮಾಡೋಕ್ಕಿರೋದು ಅಂತ.
ಕೇಸ್ ಮಾಡ್ತಾರೆ ಮನೆ ಒಂದು ಕೇಸ್ ಮಾಡ್ತಾರೆ ಎನ್ ಜಿ ಒ ಅವರು.
ಅದು ಒಂದು ತಂತ್ರ ಕೂಡ ಇದೆ ಇದೆ ಹೇಳ್ದಲ್ಲ ಅಂಥದ್ರಲ್ಲಿ ಕೆಲವು ನಾವು ಇದು ಹೇಳ್ದಂಗೆ ಅವರು ಬೇಕಾದವ್ರು ಕೆಲವರು ಅಲ್ಲಿ ಪ್ಲೇಸ್ ಮಾಡ್ತಾರೆ, ಎಲ್ರಿಗೂ ಅದು ಇರೋದಿಲ್ಲ. ಈಗ ಯಾರು ರೈಟ್ ಬೇಸ್ಡಾಗಿ ಕೆಲಸ ಮಾಡ್ತಾರೆ ಯಾರಿಗೂ ಅಲ್ಲಿ ಅವಕಾಶ ಸಿಗೋದಿಲ್ಲ ಸರ್ಕಾರದಲ್ಲಿ.
ಅಲ್ಲ, ಯಾಕೆಂದರೆ ಯಾರು ನಿಜವಾದ ಶತ್ರುಗಳು ಅವರೇ ಫಂಡಿಂಗ್ ಮಾಡ್ತಾ ಇರ್ತಾರೆ ಇದಕ್ಕೆ. ಸೊಸೈಟಿಗೆ ಯಾರು ರೂಟ್ ಕಾಸ್ ಆಗಿರ್ತಾರೆ ಅವರೇ ಎನ್ ಜಿ ಒಗಳಿಗೆ ಫಂಡಿಂಗ್ ಮಾಡ್ತಾ ಇರ್ತಾರೆ, ಎನ್ ಜಿ ಒಗಳು ಅವ್ರ ಪರವಾಗಿ ವರ್ಕ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇರೋದು.
ಅದು ಹೇಳ್ದಲ್ಲ, ಅದನ್ನ ನಾನು ಜನರಲೈಸ್ ಆಗುತ್ತೆ ಅಂತ ಅನ್ನೋದನ್ನ ಒಪ್ಪಕ್ಕಾಗೋದಿಲ್ಲ. ಯಾಕಂದ್ರೆ ಯಾರೋ ಕೊಟ್ಟ ತಕ್ಷಣ ಅವ್ರಿಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಇಲ್ಲ, ತುಂಬಾ ಆ ಥರ ಇರೋದಿಲ್ಲ.
ಕೆಲವೇ ವ್ಯಕ್ತಿಗಳು ಮಾಡ್ಬೋದು.